ಈಗ ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಅದರ ಸಲುವಾಗಿ ನಾವೆಲ್ಲರೂ ಇವತ್ತು ಪ್ರೆಸ್ ಮೀಟ್ ಇಟ್ಕೊಂಡಿದ್ದೇವೆ. 40 ವರ್ಷಗಳಿಂದ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿ ಒಂದೊಂದು ಪಕ್ಷದಲ್ಲಿಯೂ ಎಲ್ಲ ಲಿಂಗಾಯತ್ ಕಮ್ಯುನಿಟಿದವರಿಗೆ ಕೊಡ್ತಾ ಇದ್ದಾರೆ. ಈ ವರ್ಷ ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮೈನಾರಿಟಿದವರಿಗೆ ಒಂದ್ಸಲ ಕೊಡ್ಬೇಕಂತೇಳಿ ನಮ್ಮೆಲ್ಲರಿಗೂ ಒಂದು ವಿನಂತಿ ಇದೆ. ಈಗಾಗಲೇ ಹಲವಾರು ಜನರು ಮೈನಾರಿಟಿಯಲ್ಲಿ ಕೇಳ್ತಾ ಇದ್ದಾರೆ. ಆದರೆ ಅದರಲ್ಲಿ ಯಾರು ಆ ಲೋಕಸಭೆಗೆ ಚುನಾಯಿತರಾಗಿ ಹೋಗಿದ್ರೆ ಯಾರು ಕೆಲಸ ಮಾಡ್ತಾರೆ ಅನ್ನೋಂಥವ್ರನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಮೈನಾರಿಟಿಯಲ್ಲಿ ನಾವು ಎಲ್ಲರೂ ಡಾಕ್ಟರ್ ಅಯಾಜ್ ಖಾನ್ ಅವರಿಗೆ ಲೋಕಸಭೆ ಚುನಾಯಿತಕ್ಕಾಗಿ ಸ್ಪರ್ಧೆಗಾಗಿ ಎಲ್ಲ ನಮ್ಮ ಮೈನಾರಿಟಿ ಸಮಾಜದವರು ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಸಲ ಅವರನ್ನೇ ಟಿಕೆಟ್ ಕೊಡ್ಬೇಕಂತೇಳಿ ನಾವು ಮನವಿ ಮಾಡಿಕೊಳ್ತೀವಿ.
ಅಂತ ನಮ್ಮ ಇವರು ಖರ್ಗೆ ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡ್ತೀವಿ. ಯಾಕಂದ್ರೆ ಅವರು ಇದೇ ಕ್ಷೇತ್ರದವರು. ಇವತ್ತಿನ ದಿವಸ ಒಂದು ಬ್ಯಾಕ್ವರ್ಡ್ ಅಂದ್ರೆ ಸಣ್ಣ ಒಂದು ಕಾಸ್ಟಿಂದ, ಸಣ್ಣ ಒಂದು ಊರಿನಿಂದ ಇವತ್ತಿನ ದೇಶದಲ್ಲಿ AICC president ಆಗಿದ್ದಾರೆ. ಅದೇ ರೀತಿಯಿಂದ ಬಹುಸಂಖ್ಯಾತ ಮುಸ್ಲಿಮ್ಸ್ ಇದ್ದಾರೆ ಇಲ್ಲಿ, ಬಹುಸಂಖ್ಯಾತ ಕ್ರಿಶ್ಚಿಯನ್ಸ್ ಇದ್ದಾರೆ. ಇವರೆಲ್ಲ ನಾವು ಒಂದು ಸೇರಿದ್ರೆ ಯಾಕೆ ಅಯಾಜ್ ಖಾನ್ MP ಆಗಲ್ಲ? ಆಗ್ತಾರೆ, 100% ಆಗ್ತಾರೆ. ಅಯಾಜ್ ಖಾನ್ ಆಗ್ತಾರೆ, ಇನ್ನೂರು ಆಗ್ತಾರೆ. ಬಟ್ ಅಯಾಜ್ ಖಾನ್ ಒಂದು ಕಾಂಪಿಟೇಷನ್ ಬರ್ತಾ ಇದ್ದಾರೆ, ಜನ ಅವ್ರಿಗೆ ಬೆಂಬಲ ಕೊಡ್ತಾ ಇದೆ. ಅದಕ್ಕಾಗಿ ಅಯಾಜ್ ಖಾನ್ ಅವರಿಗೆ ಒಂದು ವೇಳೆ ಈ ಸಲ MP seat ಕೊಟ್ರೆ ನಾವೆಲ್ಲ ಮೈನಾರಿಟಿನವರು 100% ಅವ್ರು ಸಪೋರ್ಟ್ ಮಾಡಿ ಗೆಲ್ಸ್ಬೇಕಂತ ಪ್ರಯತ್ನ ಮಾಡ್ತೀವಿ. ಅದಕ್ಕಾಗಿ ನಾವು ತಾವೆಲ್ಲ ಇವತ್ತಿನ ದಿವಸ ಮಾಧ್ಯಮ ಮಿತ್ರರು ಇದು ಕಂಪ್ಲೀಟ್ ಧರಮ್ ಸಿಂಗ್ ನಮ್ಮ ಇವರಿಗೆ ಖರ್ಗೆ ಸರ್ ಮುಟ್ಟಿಸ್ಬೇಕಿದು. ಮತ್ತೆ ರಾಜೀವ್ ಗಾಂಧಿ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಎಲ್ಲರೂ ಮುಟ್ಟಬೇಕು. ಬೀದರ್ ಜಿಲ್ಲೆದ ಈ ಸಲ ಕಂಪಲ್ಸರಿ ಮೈನಾರಿಟಿನೇ ಬರ್ಬೇಕಂತ ಎಲ್ಲರೂ ಕೂಗು ಸಪೋರ್ಟ್ ಮಾಡಿದ್ರೆ ನಮಗೆ ಅಯಾಜ್ ಖಾನ್ಗೆ ಸೀಟ್ ಸಿಕ್ಕುತ್ತೆ. ಸೀಟ್ ಸಿಕ್ಕರೆ 100% ಗೆದ್ದು ಬರುವಂತ ಚಾನ್ಸಸ್ ಇದೆ.
पिछली बार।